ಮೇಲೆ ಕಾವಿಯನ್ನು ತೊಟ್ಟು ತನ್ನ ಸಾವಿಗೆ ಸಿದ್ಧನಾಗಿ ನಿಂತು ಬರುವಂತ ಅಷ್ಟೂ ನಿಂದನೆಗಳನ್ನ ಸಹಿಸಿಕೊಂಡು ಮಾಡುವಂತ ದಾನಗಳನ್ನ ಹೆಚ್ಚು ಮಾಡಿಕೊಂಡು ಯಾರು ಸಾಕ್ತಾ ಸಾಕ್ತಾ ಕೊನೆಗೊಂದು ದಿನ ಮರಣವನ್ನೇ ಮಹಾನವಮಿ ಅಂತ ಮಡಿಲಿಕ್ಕೆ ಸಿದ್ಧನಾಗಿದ್ದಾನೋ ಅಂತವರನ್ನ ಮಾತ್ರ ಸಂತ ಅಂತ ಕರೀಲಿಕ್ಕೆ ಸಾಧ್ಯ. ಅಂತ ಸನ್ಯಾಸಿಗಳಿಂದ ಇವತ್ತು ನಮ್ಮ ಮಠ ಮಂದಿರಗಳು ನಡೀತಾ ಇದ್ದಾವಲ್ಲ, ಅಂತ ಸಂತರಿಗೆ ಬೆಂಬಲ ಕೊಡಬೇಕು, ಅಂತ ಸಂತ ಪರಂಪರೆಯನ್ನು ಉಳಿಸ್ಬೇಕು, ನಮ್ಮ ಮಠ ಮಂದಿರಗಳನ್ನು ಉಳಿಸ್ಬೇಕು. ಯಾವ ರೀತಿ ಉಳಿಸೋದು? ಯಾವ ರೀತಿ ಉಳಿಸ್ಬೇಕು? ನಮ್ಮ ಸಮಯವನ್ನು ಕೊಡುವ ಮೂಲಕ. ಒಂದು ಊರಿನಲ್ಲಿ ಮಠ ಮಂದಿರಗಳು ಉಳಿಬೇಕು ಅಂದ್ರೆ ಇಡೀ ಊರಿನ ಜನ ಒಗ್ಗೂಡಿ ಬರಬೇಕಾಗುತ್ತೆ. ತಮ್ಮ ಕೈಲಾದಂತ ಸೇವೆ ಮಾಡ್ತಾರೆ ಜನರು. ಹಣ ಕೊಡ್ಲಿಕ್ಕಾಗುತ್ತಾ ಹಣದವನ್ನ ಹಣವನ್ನು ದಾನ ಮಾಡಿ ಸೇವೆಯನ್ನ ಮಾಡ್ತಾರೆ. ಅನ್ನವನ್ನ ಕೊಡ್ಲಿಕ್ಕಾಗುತ್ತಾ ಅನ್ನದಾನವನ್ನ ಮಾಡಿ ಸೇವೆಯನ್ನ ಮಾಡ್ತಾರೆ. ಇದು ಯಾವುದೂ ಆಗ್ಲಿಲ್ಲ, ಕನಿಷ್ಠ ಪಕ್ಷ ಸಮಯ ಕೊಡ್ಲಿಕ್ಕಾಗುತ್ತಾ ಸಮಯವನ್ನು ಕೊಟ್ಟು ಮಠ ಮಠ ಮಂದಿರಗಳನ್ನು ಉಳಿಸ್ತಾರೆ. ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಮಠ ಮಂದಿರಗಳಿಗೆ ಸೇವೆಯನ್ನ ಸಲ್ಲಿಸಿ ಮಠ ಮಂದಿರಗಳು ಉಳಿಸಬೇಕಾಗಿದೆ. ಆ ಮಠ ಮಂದಿರಗಳು ಉಳಿಯೋದು ತಾಯಿಯಂದ್ರು ಮಕ್ಕಳನ್ನು ಕರ್ಕೊ ಬಂದಾಗ. ತಾಯಂದಿರು ಬಹಳ ಜನ ಇದ್ದೀರಾ, ದಯವಿಟ್ಟು ನಿಮ್ಮಲ್ಲೆಲ್ಲ ಒಂದು ವಿನಂತಿ. ಯಾವ ರೀತಿ ಇವತ್ತು ನೋಡಿದಾಗ ಬಹಳ ಹೆಮ್ಮೆ ಆಯ್ತು. ಸ್ವಾಮೀಜಿ ಅವ್ರು ಹೇಳಿದ್ರಲ್ಲ, ಧಾರಾವಾಹಿಗಳನ್ನ ಮನೆಯಲ್ಲಿ ಬಂದ್ ಮಾಡಿ ಬಂದು ತಾಯಂದಿರು ಧಾರ್ಮಿಕ ಸಭೆಯಲ್ಲಿ ಕೂತಿದ್ದಾರಂದ್ರೆ ಇಂತಹ ಧಾರ್ಮಿಕತೆಯಲ್ಲಿ ಮುಳುಗಿರುವಂತ ತಾಯಂದಿರ ಸಂಖ್ಯೆ ದೇಶದಲ್ಲಿ ಹೆಚ್ಚಾದ್ರೆ ಮನೆ ಮನೆಯಲ್ಲೂ ಕೂಡ ಒಬ್ಬೊಬ್ಬ ಸಿದ್ದೇಶ್ವರ ಅಪ್ಪಾಜಿ ಅಂತ ಸಂತರು ಹುಟ್ಟು ಬರ್ಲಿಕ್ಕೆ ಸಾಧ್ಯ. ಇಂಥ ತಾಯಂದಿರ ಸಂಖ್ಯೆ ಹೆಚ್ಚಾಗಬೇಕಾಗಿದೆ ನಮ್ಮ ದೇಶದಲ್ಲಿ. ಇಂಥ ತಾಯಂದಿರ ಸಂಖ್ಯೆ ಹೆಚ್ಚಾಗಬೇಕು. ತಾಯಂದಿರು ಮಕ್ಕಳನ್ನ ಮಠ ಮಂದಿರಗಳು ಕರ್ಕೊ ಬರ್ಬೇಕು. ಏನಕ್ಕೆ ಕರ್ಕೊ ಬರ್ಬೇಕಂದ್ರೆ ಮತ್ತೆ ಧರ್ಮ ಉಳಿಬೇಕು ಅಂತಲ್ಲ, ಧರ್ಮ ಉಳಿಯುತ್ತೆ. ಅದು ಧರ್ಮ ಯಾವತ್ತಿದ್ರೂ ಸನಾತನ, ಅದಕ್ಕೆ ಅಂತ್ಯವೂ ಇಲ್ಲ ಆರಂಭವೂ ಇಲ್ಲ, ನಿರಂತರ ನಿತ್ಯ ನೂತನವಾಗಿ ಗಂಗೆಯಂತೆ ಹರಿಯುವಂತ ಧರ್ಮ ನಮ್ಮದು. ಆದ್ರೆ ಈ ಸನಾತನ ಧರ್ಮದ ಪಾಲನೆಯನ್ನು ತಾಯಂದಿರು ಮಕ್ಕಳ ಕೈಯಿಂದ ಮಾಡಿಸ್ಬೇಕಾಗಿದೆ. ಮಕ್ಕಳನ್ನ ತಾಯಂದಿರು ಮಠ ಮಂದಿರಗಳ ಕರ್ಕೊ ಬರ್ಬೇಕು. ಏನಕ್ಕೆ ಅಂದ್ರೆ ಧರ್ಮಕ್ಕೋಸ್ಕರ ಅಲ್ಲ ಅಂದ್ರೂ ಕನಿಷ್ಠ ಪಕ್ಷ ಸ್ವಾರ್ಥಕ್ಕೋಸ್ಕರ. ಈಗಲೇ ನಾವು ನೋಡ್ತಾ ಇದ್ದೀವಿ ದೇಶದಲ್ಲಿ ಎಂತೆಂತ ಸಮಸ್ಯೆಗಳು, ಸಮಾಜದಲ್ಲಿ ಎಂತೆಂತ ಸಮಾಜಘಾತಕ ಕೃತ್ಯಗಳು. ಕೆಲವು ದಿನಗಳ ಹಿಂದೆ, ತಿಂಗಳುಗಳ ಹಿಂದೆ ಒಂದು ನ್ಯೂಸ್ ಬಂದಿತ್ತು ಪತ್ರಿಕೆಯಲ್ಲಿ, ಬಹುಶಃ ಎಲ್ಲರೂ ಓದಿರ್ತೀರ. ನಮ್ಮದೇ ಕರ್ನಾಟಕದ ಬೆಳಗಾವಿಯಲ್ಲಿ, ಬೆಳಗಾವಿಯ ಒಂದು ಆಸ್ಪತ್ರೆಯಲ್ಲಿ ಒಬ್ಬ ವೃದ್ಧರು ತೀರ್ಕೊಂಡಿದ್ರು. ಆ ವೃದ್ಧರು ಯಾರು, ಅವರ ಮನೆಯವರು ಯಾರಾದ್ರೂ ಇದ್ದಾರಾ ಅಂತ ಪೊಲೀಸರು ಪತ್ತೆ ಹಾಕಿದಾಗ ಅವ್ರು ಗೊತ್ತಾಗುತ್ತೆ, ಆ ವೃದ್ಧರಿಗೆ ಇಬ್ರು ಮಕ್ಕಳಿದ್ದಾರೆ, ಒಬ್ಬ ಮಗ ಯು ಎಸ್ ಎ ನಲ್ಲಿ ಇದ್ದಾನೆ, ಒಬ್ಬ ಮಗಳು ಕೆನಡಾದಲ್ಲಿ ಇದ್ದಾಳೆ ಅಂತ. ಇಬ್ಬರು ಮಕ್ಕಳಿಗೆ ಫೋನ್ ಮಾಡ್ತಾರೆ ಪೊಲೀಸರು. ಮಕ್ಕಳು ವಿದೇಶದಲ್ಲಿದ್ದಾರೆ, ಫೋನ್ ಮಾಡಿ ಪೊಲೀಸರು ತಿಳಿಸ್ತಾರೆ, ಭಾರತದಲ್ಲಿದ್ದಂತ ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ದಯವಿಟ್ಟು ವಾಪಸ್ ಭಾರತಕ್ಕೆ ಬಂದು ನಿಮ್ಮ ತಂದೆ ಅಂತ್ಯ ಸಂಸ್ಕಾರವನ್ನು ಮುಗಿಸಿ ಅಂದ್ರೆ, ಮಗ ಅಮೆರಿಕಾದಲ್ಲಿ, ಮಗಳು ಕೆನಡಾದಲ್ಲಿ, ಇಬ್ಬರು ವಿದೇಶದಲ್ಲಿರುವಂತ ಮಕ್ಕಳು ಆ ಫೋನ್ ನಲ್ಲಿ ಪೊಲೀಸರು ಉತ್ತರ ಕೊಡ್ತಾರಂತೆ, ವಿದೇಶದಿಂದ ಭಾರತಕ್ಕೆ ಬರುವಷ್ಟು ಪುರುಸೊತ್ತು ನಮಗಿಲ್ಲ, ನಮ್ಮ ತಂದೆ ಶವ ತಗೊಂಡೋಗಿ ಎಲ್ಲಾದ್ರೂ ಬಿಸಾಡಿ ಅಂತ. ಯೋಚನೆ ಮಾಡಿ, ಇಪ್ಪತ್ತು ಮೂವತ್ತು ವರ್ಷಗಳ ಕಾಲ ಯಾವ ಮಕ್ಕಳ ಮೇಲೆ ಸಾವಿರಾರು ಕನಸುಗಳನ್ನ, ಲಕ್ಷಾಂತರ ನಂಬಿಕೆಗಳನ್ನು ಹೊತ್ತು ತಂದೆ ತಾಯಿಗಳು ಸಾಕಿರ್ತಾರೋ ಆ ಮಕ್ಕಳು ಕೊನೆ ಕ್ಷಣದಲ್ಲಿ ಅಪ್ಪನ ಅಂತ್ಯ ಸಂಸ್ಕಾರಕ್ಕೆ ಬರುವಷ್ಟು ಯೋಗ್ಯತೆ ಆ ಮಕ್ಕಳಿಗಿಲ್ಲ ಅಂದ್ರೆ, ಕೋಟ್ಯಾಂತರ ರೂಪಾಯಿ ಕಟ್ಟು ಮಕ್ಕಳಿಗೆ ಶಾಲೆಗಳಿಗೆ ಕಳಿಸಿ ಅಷ್ಟೆಲ್ಲ ವಿದ್ಯಾಭ್ಯಾಸ ಕೊಟ್ಟು ಏನು ಸಾರ್ಥಕತೆ? ಅದಕ್ಕೆ ಇವತ್ತು ನಮ್ಮ ತಾಯಂದ್ರು ಮಕ್ಕಳನ್ನ ಶಾಲೆ ಕಳಿಸೋದ್ರ ಜೊತೆ ಜೊತೆಗೆ ಮಠ ಮಂದಿರಗಳಿಗೆ ಕರ್ಕೊಂಡ್ ಬರ್ಬೇಕಾಗಿದೆ. ನಿಮ್ ಕೋಟ್ಯಂತರ ರೂಪಾಯಿ ಕಟ್ಟಿ ಮಕ್ಕಳನ್ನ ಕಾನ್ವೆಂಟ್ಗಳಿಗೆ ಕಳಿಸಿ, ಆ ಕಾನ್ವೆಂಟ್ಗಳು ನಿಮ್ಮ ಮಕ್ಕಳಿಗೆ ಮಮ್ಮಿ ಡ್ಯಾಡಿ ಅಂತ ಹೇಳಿಸೋದು ಕಲಿಸ್ಬೋದಷ್ಟೇ. ಆದ್ರೆ ಮಾತೃದೇವ ಭವ ಪಿತೃದೇವ ಭವ ಅನ್ನೋ ಸಂಸ್ಕಾರವನ್ನ ಮಠ ಮಂದಿರಗಳು ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ನಿಮ್ಮ ಮಕ್ಕಳಿಗೆ. ಆದ್ರಿಂದ ಮಕ್ಕಳನ್ನ ಮಠ ಮಂದಿರಗಳು ಕರ್ಕೊಂಡ್ ಬರಬೇಕು. ಒಮ್ಮೆ ಮಠ ಮಂದಿರಗಳಿಗೆ ಕರ್ಕೊಂಡ್ ಬನ್ನಿ ನಿಮ್ಮ ಮಕ್ಕಳನ್ನ. ಮಕ್ಕಳು ಯಾವ ರೀತಿ ಬೆಳೀತಾರೆ ಅಂದ್ರೆ ಅವರ ಕೊನೆಯ ಉಸಿರಿರೋವರೆಗೂ ನಿಮ್ಮನ್ನ ದೇವರ ಸ್ಥಾನದಲ್ಲಿಟ್ಟು ನಿಮ್ಮನ್ನ ಪಾದ ಪೂಜೆ ಮಾಡ್ಸಾಕೊಂತಾರೆ. ಏನಕ್ಕಂದ್ರೆ ಈ ಮಠ ಮಂದಿರಗಳು ಮಕ್ಕಳಿಗೆ ಕೊಡುವಂತ ಆದರ್ಶ ಹಣ ಮಾಡೋದಲ್ಲ, ಹೆಸರು ಮಾಡೋದಲ್ಲ, ಅಧಿಕಾರ ಹಿಡಿಯೋದಲ್ಲ. ಈ ಮಠ ಮಂದಿರಗಳು ಮಕ್ಕಳಿಗೆ ಕೊಡುವಂತ ಸಂಸ್ಕಾರ ಆದರ್ಶ ಯಾವುದು ಅಂದ್ರೆ, ತಂದೆಯ ಒಂದು ಮಾತಿಗೋಸ್ಕರ ಇಡೀ ಅಯೋಧ್ಯೆ ಸಾಮ್ರಾಜ್ಯವನ್ನು ಬಿಟ್ಟು ಕಾಡಿಗೆ ಹೊರಟನಲ್ಲ ಅಂತ ಮರ್ಯಾದ ಪುರುಷೋತ್ತಮ ರಾಮರ ಆದರ್ಶವನ್ನ ನಿಮ್ಮ ಮಕ್ಕಳಿಗೆ ಮಠ ಮಂದಿರಗಳು ಕೊಡ್ತಾವೆ. ಶ್ರವಣ ಕುಮಾರನ ಆದರ್ಶವನ್ನ ಈ ಮಠ ಮಂದಿರಗಳು ಮಕ್ಕಳಿಗೆ ಕೊಡ್ತಾವೆ. ಅಂತ ಸಂಸ್ಕಾರ ಬೇಕಾಗಿದೆ ಮಕ್ಕಳಿಗೆ. ಮಕ್ಕಳಿಗೆ ಇಂಥ ಸಂಸ್ಕಾರ ಕೊಡುವಂತ ಕೆಲಸವನ್ನ ಮಠ ಮಂದಿರಗಳ ಕರ್ಕೊ ಬರುವ ಮೂಲಕ ತಾಯಂದಿರೇ ಮಾಡಬೇಕು, ಇನ್ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಏನಕ್ಕೆ ತಾಯಂದಿರೇ ಮಾಡಬೇಕು, ಏನಕ್ಕೆ ತಾಯಂದಿರು ಅಷ್ಟು ಒತ್ತು ಕೊಟ್ಟು ಎಲ್ಲರೂ ಮಾತಾಡ್ತಂದ್ರೆ ಕಾರಣ ಇಷ್ಟೇ, ತಾಯಂದ್ರ ಪಾತ್ರ ಮಕ್ಕಳ ಜೀವನದಲ್ಲಿ ಅಷ್ಟು ಘನವಾಗಿರುತ್ತೆ. ಶ್ರೀಕೃಷ್ಣ ಪರಮಾತ್ಮ ನಮಗೆ ತೋರಿಸಿಕೊಟ್ಟಿದ್ದಾರಲ್ಲ, ಇಡೀ ಮಹಾಭಾರತದ ಕುರುಕ್ಷೇತ್ರದ ಧರ್ಮಯುದ್ಧ ಮುಗಿದ ನಂತರ ತನ್ನ ಅಷ್ಟೋ ಜನ ಮಕ್ಕಳನ್ನ ಕಳ್ಕೊಂಡಿದ್ದಂತ ಗಾಂಧಾರಿ ತಾಯಿ ಕಣ್ಣೀರಿಡ್ತಾ ಬಂದು ಕೃಷ್ಣನ ಹತ್ರ ಕೂತ್ಕೊಂತಾರೆ. ಅದೇ ಸಮಯಕ್ಕೆ ಯುದ್ಧ ಗೆದ್ದು ಬಂದಂತ ಪಾಂಡವರ ತಾಯಿ ಕುಂತಿ ಬಂದು ಗಾಂಧಾರಿ ತಾಯಿ ಎದುರುಗಡೆ ಕೂತ್ಕೊಂತಾರೆ. ಮಧ್ಯದಲ್ಲಿ ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ. ಗಾಂಧಾರಿ ತಾಯಿ ಮಕ್ಕಳನ್ನ ಕಳ್ಕೊಂಡಂತ ದುಃಖದಲ್ಲಿ, ಯುದ್ಧ ಸೋತಂತ ಕೋಪದಲ್ಲಿ ಕಣ್ಣೀರಿಡ್ತಾ ಮುಷ್ಟಿ ಬಿಗಿ ಹಿಡಿದು ಗಟ್ಟಿ ಧ್ವನಿನಲ್ಲಿ ಕೃಷ್ಣನಿಗೆ ಪ್ರಶ್ನೆ ಮಾಡ್ತಾರೆ. ಕೃಷ್ಣ ಹೇಳು, ನನ್ಗೆ ಯಾಕಿಂತ ಅನ್ಯಾಯ ಮಾಡಿದೆ? ಕೃಷ್ಣನಿಗೆ ಅರ್ಥ ಆಗ್ಲಿಲ್ಲ, ಏನ್ ಅನ್ಯಾಯ ಮಾಡಿದ್ನಮ್ಮ ನಿನಗೆ ಅಂತ ಮರು ಪ್ರಶ್ನೆ ಮಾಡಿದ್ರು. ಆ ಗಾಂಧಾರಿ ತಾಯಿ ಹೇಳಿದ್ರು, ಇಲ್ಲ ಇಲ್ಲ, ಜಗತ್ತು ನಿನ್ನನ್ನ ಸುಳ್ಳುಗಾರ ಅಂತ ಕರಿಬಹುದು, ಜಗತ್ತು ನಿನ್ನನ್ನ ಮಾಯಗಾರ ಅಂತ ಕರಿಬಹುದು, ಆದ್ರೆ ನನಗೆ ಮಾತ್ರ ಸ್ಪಷ್ಟವಾಗಿ ಗೊತ್ತು ನೀನೇ ಭಗವಂತ. ಈಗ ನನಗೆ ಯಾಕಿಂತ ಅನ್ಯಾಯ ಮಾಡಿದೆ? ನಾನೇ ನಿನ್ ಕಲ್ಲು ಮಣ್ಣು ಪೂಜೆ ಮಾಡಿದ್ನ, ಕುಂತಿ ಮಾತ್ರ ಹೂ ಹಣ್ಣುಗಳಲ್ಲಿ ಪೂಜೆ ಮಾಡಿಲ್ಲ, ಇಲ್ಲ ತಾನೆ? ನಾನು ನಿನಗೆ ಹೂ ಹಣ್ಣುಗಳಲ್ಲಿ ಆರಾಧಿಸಿದ್ನಪ್ಪ, ಅದ್ರಲ್ಲೂ ನಾನು ಮಹಾರಾಣಿಯಾಗಿದ್ದೆ, ಇನ್ನು ವೈಭೋಗದಿಂದ ನಿನ್ನನ್ನು ಆರಾಧಿಸ್ದೆ, ಆದ್ರೂ ಕೂಡ ನನಗ್ಯಾಕಿಂತ ಅನ್ಯಾಯ ಮಾಡಿದೆ? ನನಗ್ ಮಾತ್ರ ಇಷ್ಟು ಕೆಟ್ಟ ಮಕ್ಕಳನ್ನ ಏನು ಕೊಟ್ಟೆ, ಕುಂತಿಗ್ ಮಾತ್ರ ಅಷ್ಟು ಒಳ್ಳೆ ಮಕ್ಕಳನ್ನ ಏನು ಕೊಟ್ಟೆ, ಏನಕ್ಕಿಂತ ಅನ್ಯಾಯ ಮಾಡಿದೆ, ಉತ್ತರ ಕೊಡು ಅಂತ ಗಾಂಧಾರಿ ತಾಯಿ ಪ್ರಶ್ನೆ ಮಾಡ್ತಾರೆ ಕೃಷ್ಣನಿಗೆ. ಆಗ ಶ್ರೀಕೃಷ್ಣ ಪರಮಾತ್ಮ ಗಾಂಧಾರಿ ತಾಯಿಗೆ ಉತ್ತರ ಕೊಡ್ತಾ ಹೇಳ್ತಾರೆ, ಅಮ್ಮ ಗಾಂಧಾರಿ ತಾಯಿ, ಕೃಷ್ಣ ಹೇಳುವಂತ ಮಾತು, ಅಮ್ಮ ಗಾಂಧಾರಿ ತಾಯಿ, ನಾನ್ ನಿನ್ಗೆ ಅನ್ಯಾಯ ಮಾಡಿದೆ ಅಂತ ಕಣ್ಣೀರಿಡ್ತಾ ಇದೆಯಲ್ಲ, ನೀನೇ ಯೋಚನೆ ಮಾಡಮ್ಮ. ನಿನ್ನ ಮಕ್ಕಳಲ್ಲೂ ಕುಂತಿಯ ಮಕ್ಕಳಲ್ಲೂ ಇದ್ದ ವ್ಯತ್ಯಾಸ ಏನು? ಬಹಳ ವ್ಯತ್ಯಾಸ ಇರ್ಲಿಲ್ಲ. ನಿಮ್ಮಿಬ್ಬರ ಮಕ್ಕಳು ಒಂದೇ ವಂಶಕ್ಕೆ ಸೇರಿದವರೇ, ನಿಮ್ಮಿಬ್ಬರ ಮಕ್ಕಳು ರಕ್ತ ಸಂಬಂಧಿಗಳೇ, ನಿಮ್ಮಿಬ್ಬರ ಮಕ್ಕಳನ್ನ ಆಡಿ ಬೆಳೆಸಿದಂತ ಗುರು ಹಿರಿಯರು ಒಬ್ಬರೇ, ನಿಮ್ಮಿಬ್ಬರ ಮಕ್ಕಳು ಕಲಿತಂತ ಪಾಠ ಒಂದೇ, ಪಾಠ ಕಲಿಸಿದಂತ ಗುರುಗಳು ಕೃಪಾಚಾರ್ಯರು ನಂತರ ದ್ರೋಣಾಚಾರ್ಯರು ಒಬ್ಬರೇ, ಪಾಠ ಕಲಿತಂತ ಗುರುಕುಲ ಒಂದೇ, ಬೆಳೆದಂತ ವಾತಾವರಣ ಒಂದೇ. ಇಷ್ಟೆಲ್ಲ ಸಮಾನತೆ ನಿಮ್ಮಿಬ್ಬರ ಮಕ್ಕಳು.
ಇರಬೇಕಾದ್ರೆ ಅಲ್ಲಿ ಬದಲಾಗಿದ್ದೇನು? ತಾಯಿ ಮಾತ್ರ. ನೀನು ಗಾಂಧಾರಿ ತಾಯಿ ನಿನ್ನ ಪತಿಯ ಮನೆಗೆ ಬಂದ ಕೂಡಲೇ ಅರೆ ನನ್ನ ಗಂಡನ್ಗಿದ್ರು ಸೌಭಾಗ್ಯ ನನಗ್ಯಾಕೆ ಬೇಕು ಅಂತ ಕಣ್ಣಿಗೆ ಬಟ್ಟೆ ಬಟ್ಟೆ ಕಟ್ಕೊಂಡೆ ಸರಿನಮ್ಮ, ಆದ್ರೆ ಮಕ್ಕಳು ಜನಿಸಿದ ನಂತರವೂ ಕಣ್ಣಿಗೆ ಕಟ್ಟಿದಂತ ಬಟ್ಟೆ ನೀನ್ ತೆಗಿಲಿಲ್ಲ. ಅರ್ಥಾತ್ ನೀನೇ ಅವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನೋಡೋದನ್ನ ನಿಲ್ಲಿಸ್ತೋ ಅವತ್ತು ನಿನ್ನ ಮಕ್ಕಳು ನೋಡಬಾರ್ದನ್ನ ನೋಡಿದ್ರು, ಮಾಡಬಾರ್ದನ್ನ ಮಾಡಿದ್ರು, ಯಾರ ಜೊತೆ ಸೇರಬಾರ್ದು ಅಂತವ್ರ ಜೊತೆನೇ ಸೇರಿದ್ರು. ನಿನ್ನ ಮಕ್ಕಳು ನೋಡಬಾರ್ದನ್ನ ನೋಡಿದಾಗ ಆ ದೃಷ್ಟಿ ನಿನ್ನ ಕಣ್ಣಿಗೆ ತಾಗ್ಲಿಲ್ಲ. ಆದ್ರೆ ಇನ್ನೊಂದು ಕಡೆ ಕುಂತಿ ತಾಯಿ ತನ್ನ ಪತಿ ಸತ್ತ ನಂತರವೂ ಮಕ್ಕಳಿಗೆ ತಾಯಿ ಸ್ಥಾನದಲ್ಲಿ ಮಾತ್ರವಲ್ಲ ತಂದೆಯ ಸ್ಥಾನದಲ್ಲೂ ನಿಂತ್ಕೊಂಡು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನ್ನ ಮಕ್ಕಳನ್ನ ನೋಡ್ಕೊಂಡ್ಲು. ಅದಕ್ಕೆ ಕುಂತಿಯ ಮೊದಲನೇ ಮಗ ಯುಧಿಷ್ಠಿರ. ಬಹುಶಃ ಇವತ್ತಿಗೂ ನಮ್ಗೆ ಯುಧಿಷ್ಠಿರ ಅಂದ್ರೆ ನೆನಪಾಗ್ತಾರೋ ಇಲ್ವೋ, ಆದ್ರೆ ಧರ್ಮರಾಯ ಅಂದ ಕೂಡಲೇ ನೆನಪಾಗ್ತಾರೆ. ಅಂದ್ರೆ ಪುಣ್ಯಾತ್ಮ ನಡೆದಂತ ಹಾದಿ ಎಷ್ಟು ಪವಿತ್ರವಾದದ್ದು, ಧರ್ಮದಿಂದಲೇ ಹೆಸರುವಾಸಿಯಾದ. ಅದಕ್ಕೆ ಅವನ ಹಿಂದೆ ಬಂದಂತ ತಮ್ಮಂದ್ರು ಅದೇ ಶ್ರೇಷ್ಠ ಹಾದಿಯಲ್ಲಿ ಬೆಳೆದು ಬಂದ್ರು ಅಂತ ಕೃಷ್ಣ ನೀಡಿದಂತ ದೃಷ್ಟಾಂತ ನೋಡಿ. ಒಬ್ಬ ತಾಯಿ ತಂದ ಬದಲಾವಣೆ, ಒಬ್ಬ ತಾಯಿ ಗಾಂಧಾರಿ ತಾಯಿ ಮಕ್ಕಳಿಗೆ ಸರಿಯಾದ ಸಂಸ್ಕಾರ ನೀಡಲಿಲ್ಲ, ಪರಿಣಾಮ ಧರ್ಮಯುದ್ಧವೇ ರಚನೆ ಆಯಿತು. ಪಾಂಡವರ ಐದು ಅಕ್ಷೋಹಿಣಿ ಸೇನೆ, ಕೌರವರ ಹನ್ನೊಂದು ಅಕ್ಷೋಹಿಣಿ ಸೇನೆ, ಎಲ್ಲವೂ ನಿರ್ನಾಮ. ಇನ್ನೊಂದು ಕಡೆ ಒಬ್ಬ ಕುಂತಿ ತಾಯಿ ನಿಂತು ಮಕ್ಕಳಿಗೆ ಸರಿಯಾದ ಸಂಸ್ಕಾರ ಕೊಟ್ಟ ಕಾರಣ ಅದೇ ಜಾಗದಲ್ಲಿ ಪಾಂಡು ಮಕ್ಕಳ ಕೈಯಿಂದ ಭಗವಂತನ ದಯೆಯಿಂದ ಮತ್ತೊಮ್ಮೆ ಧರ್ಮ ಸ್ಥಾಪನೆ ಆಯಿತು. ಒಬ್ಬ ತಾಯಿ ತಂದ ಬದಲಾವಣೆ. ಇಲ್ಲಿರುವಂತ ಒಬ್ಬೊಬ್ಬ ತಾಯಿನಲ್ಲಿರ್ತಕ್ಕಂಥ ಸಾಮರ್ಥ್ಯ ಅದು. ಒಬ್ಬ ತಾಯಿ ನಿರ್ಧಾರ ಮಾಡಿದ್ರೆ ದೇಶದಲ್ಲಿ ಏನನ್ನು ಬೇಕಾದ್ರೂ ಮಾಡಬಹುದು. ಅದಕ್ಕೆ ಮನುಸ್ಮೃತಿನಲ್ಲಿ ಹೇಳಿದ್ದು ಮನುಗಳು. ಮನುಸ್ಮೃತಿ ಎರಡನೇ ಅಧ್ಯಾಯದ ನೂರ ಅರವತ್ತೈದನೇ ಶ್ಲೋಕದಲ್ಲಿ ಮನು ಬರೀತಾರೆ, ಉಪಾಧ್ಯಾಯ ದಶಾಚಾರ್ಯ ಆಚಾರ್ಯ ಶತಂ ಪಿತಾನ್ ಸಹಸ್ರತು ಪಿತ್ರಾನ್ ಮಾತ ಗೌರವೇನ ತಿರಿಚ್ಯತೆ. ಅರ್ಥಾತ್ ಹತ್ತು ಜನ ಉಪಾಧ್ಯಾಯರಿಗೆ ಒಬ್ಬ ಆಚಾರ್ಯ ಸಮ, ಅಂತ ನೂರು ಜನ ಆಚಾರ್ಯರಿಗೆ ಒಬ್ಬ ತಂದೆ ಸಮ, ಆದ್ರೆ ಅಂತ ಸಾವಿರ ಜನ ತಂದೆಯಂದಿರಿಗೆ ಒಬ್ಬ ತಾಯಿ ಸಮ ಅಂತ ಮನು ಬರೆದ್ರು. ಒಬ್ಬ ತಾಯಿಯಲ್ಲಿರ್ತಕ್ಕಂಥ ಸಾಮರ್ಥ್ಯ ಅದು. ಅದಕ್ಕೆ ಚಾಣಕ್ಯರ ಕುಟಿಲ ನೀತಿಗಳಲ್ಲಿ ಬರೆದಿದ್ದು ನಮ್ಮ ಸನಾತನ ಧರ್ಮ ಮತ್ತು ಭರತ ಖಂಡದ ಭದ್ರಕೋಟೆ ಹೆಣ್ಣು ಮಕ್ಕಳು. ಆ ಹೆಣ್ಣು ಮಕ್ಕಳು ಎಲ್ಲಿವರೆಗೂ ಜಾಗೃತರಾಗಿರ್ತಾರೋ ಅಲ್ಲಿವರೆಗೂ ದೇಶ ಧರ್ಮದ ಉಳಿವಾಗುತ್ತೆ. ಆ ಹೆಣ್ಣು ಮಕ್ಕಳನ್ನು ಜಾಗೃತಿಗೊಳಿಸ್ಬೇಕು. ತಾಯಿಂದಿರ ಪಾತ್ರ ಮಕ್ಕಳ ಜೀವನದಲ್ಲಿ ಅಷ್ಟು ಘನವಾಗಿರೋದ್ರಿಂದಲೇ ಇವತ್ತಿಗೂ ನಾವು ಪ್ರತಿಯೊಂದು ಮಗುವನ್ನು ತಾಯಿ ಹೆಸರಿಂದಲೇ ಗುರುತಿಸುವಂತ ಸಂಸ್ಕಾರ ಹಿಂದೆ ಇತ್ತು. ನೀವು ಯಾವುದೇ ನಮ್ಮ ಭಾರತದ ಗ್ರಂಥಗಳನ್ನು ತೆಗೆದು ನೋಡಿ, ಎಲ್ಲದರಲ್ಲೂ ಯಾವ್ಯಾವ ಐತಿಹಾಸಿಕ ಪುರುಷರನ್ನ ನೆನಪಿಸ್ಕೊಂತೀವೋ ಎಲ್ಲರನ್ನೂ ಅವ್ರ ತಾಯಿ ಹೆಸರಿಂದಲೇ ನೆನಪಿಸ್ಕೊಳ್ಳೋದು. ನಾವು ಭೀಷ್ಮರನ್ನ ನೆನಪಿಸ್ಕೊಂತೀವಿ ಏನಂತ, ಗಂಗಾಪುತ್ರ ಭೀಷ್ಮ ಅಂತ ನೆನಪಿಸ್ಕೊಂತೀವಿ. ಅರ್ಜುನನನ್ನ ನೆನಪಿಸ್ಕೊಂತೀವಿ ಏನಂತ, ಕುಂತಿ ಪುತ್ರ ಅರ್ಜುನ ಕೌಂತೇಯ ಅಂತ ನೆನಪಿಸ್ಕೊಂತೀವಿ. ಕರ್ಣನನ್ನ ನೆನಪಿಸ್ಕೊಂತೀವಿ ಏನಂತ, ರಾಧೇಯ ಅಂತ. ರಾಧೆ ಎಂಬ ತಾಯಿ ಆತನನ್ನ ಸಾಕಿದ್ಲು ಅನ್ನೋ ಕಾರಣದಿಂದ ರಾಧೇಯ ಮಗ ಕರ್ಣ ರಾಧೇಯ ಅಂತ ನಾವು ಆರಾಧಿಸ್ತೀವಿ, ನೆನಪಿಸ್ಕೊಳ್ಳೋದು ಕರ್ಣನನ್ನ. ಇವತ್ತಿಗೂ ರಾಮರನ್ನ ನೆನಪಿಸ್ಕೊಂತೀವಿ. ನಮಗೆ ದಶರಥನ ಮಗ ರಾಮ ನೆನಪಾಗುತ್ತೋ ಇಲ್ವೋ, ದಿನ ಬೆಳಗಾದ್ರೆ ಸುಪ್ರಭಾತ ಆಡ್ತೀವಿ, ಕೌಶಲ್ಯ ಸುಪ್ರಜಾ ರಾಮ ಅಂತ. ಅಂದ್ರೆ ಕೌಶಲ್ಯ ಮಗ ರಾಮ ಬೆಳಗಾಯ್ತು ಎದ್ದೇಳಪ್ಪ ಅಂತ. ಪ್ರತಿಯೊಬ್ಬರನ್ನು ನಾವು ತಾಯಿ ಹೆಸರಿಂದಲೇ ಗುರುತಿಸಿದ್ದು ನಮ್ಮ ಹಿಂದಿನ ಪರಂಪರೆ. ಕೃಷ್ಣನನ್ನು, ಶ್ರೀಕೃಷ್ಣ ಪರಮಾತ್ಮನ ವಾಸುದೇವನ ಮಗ ಕೃಷ್ಣ ನೆನಪಾಗುತ್ತೋ ಇಲ್ವೋ, ಆದ್ರೆ ಚಿಕ್ಕಂದಿನಿಂದ ತಾಯಿಂದ ಹೇಳಿಕೊಟ್ಟು ಬಂದಿದ್ದಾರೆ. ದೇವಕಿ ನಂದನ ಶ್ರೀಕೃಷ್ಣ ಪರಮಾತ್ಮ, ಯಶೋಧಾನಂದನ ಶ್ರೀಕೃಷ್ಣ ಪರಮಾತ್ಮ. ಗದುಗಿನ ಭಾರತದಲ್ಲಿ ಗದುಗಿನ ನಾರಾಯಣಪ್ಪ ಕುಮಾರವ್ಯಾಸರು ಗದುಗಿನ ಭಾರತ ಬರೆದು ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ಪಡೀತಾ ಇರ್ಬೇಕಾದ್ರೆ ಏನ್ ಸುಂದರವಾಗಿ ಆಶೀರ್ವಾದ ಬೇಡೋದು. ಗದುಗಿನ ಭಾರತದ ಪೀಠಿಕಾ ಸಂಧಿ ಆದಿಪರ್ವದ ಇಪ್ಪತ್ತೈದನೇ ಶ್ಲೋಕದಲ್ಲಿ ಗದುಗಿನ ನಾರಾಯಣಪ್ಪ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದ ಪಡೀತಾರೆ. ಏನಂತ? ಆದಿ ವೇದ ಪುರುಷನ ಸುತನ ಸುತನ ಸಹೋದರನ ಮಗನ ಹೆಮ್ಮಗನ ತಳೋದರಿಯ ಮಾತೃಳನ ಮಾಮನ ತುಳನ ಭುಜಬಲದಿ ಗೆಲಿದಣ್ಣನವ್ವೇ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಸಲಹೋ ಗದುಗಿನ ವೀರನಾರಾಯಣ ಅಂತ. ಅಂದ್ರೆ ಯಾರು ಕೃಷ್ಣ? ಕೃಷ್ಣನ ಆಶೀರ್ವಾದ ಹೇಗ್ ಪಡಿಬೇಕು? ಗದುಗಿನ ನಾರಾಯಣಪ್ಪ ಹೇಳಿದ್ರು, ವೇದ ಪುರುಷ ಅಂದ್ರೆ ಚತುರ್ಮುಖ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚ ಮಗ ಪೂರ್ಣಿಮಾ, ಪೂರ್ಣಿಮನ ಸಹೋದರ ಕಶ್ಯಪ, ಕಶ್ಯಪನ ಹಿರಿಯ ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ಪತ್ನಿ, ಅರ್ಜುನನ ಪತ್ನಿಯ ಸೋದರ ಮಾವ ಕಂಸ, ಕಂಸನ ಮಾವ ಜರಾಸಂಧ ಅಂತ ಜರಾಸಂಧನನ್ನ ಭುಜಬಲದಿ ಗೆಲ್ಲಿದವ, ಅರ್ಥಾತ್ ಯುದ್ಧದಲ್ಲಿ ಸೋಲಿಸಿದವ ಯಾರು? ಭೀಮ. ಭೀಮನ ಅಗ್ರಜ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರನ ತಾಯಿ ಕುಂತಿ, ಕುಂತಿಯ ನಾದಿನಿ ದೇವಕಿ, ಅಂತಹ ದೇವಕಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಅರ್ಥ ಶ್ರೀಕೃಷ್ಣ ಪರಮಾತ್ಮ ನಮಗೆ ಆಶೀರ್ವಾದ ಮಾಡಪ್ಪ ಅಂತ ಗದುಗಿನ ನಾರಾಯಣಪ್ಪ ಕೇಳ್ಕೊಂಡ್ರಲ್ಲ, ಏನ್ ಸುಂದರ ದೃಷ್ಟಾಂತ. ನೀವ್ ವೇದ ಪುರುಷ ಬ್ರಹ್ಮನಿಂದ ಶುರು ಮಾಡಿದ್ರು, ಕೊನೆಗೊಂದು ಮಗುವಿನ ಪರಿಚಯ ಮಾಡ್ಕೊಡ್ಬೇಕಾದ್ರೆ ತಾಯಿ ಹೆಸರಿಂದಲೇ ಪರಿಚಯ ಮಾಡ್ಕೊಡ್ಬೇಕು ಅಂತ. ಅಂಥ ಘನವಾದ ವ್ಯಕ್ತಿತ್ವ ತಾಯಂದ್ರು, ಅಷ್ಟು ಘನವಾದ ಪ್ರಭಾವವನ್ನ ಮಕ್ಕಳ ಜೀವನದಲ್ಲಿ ಬೀರ್ತೀರಾ ಅನ್ನೋದಕ್ಕೆ ತಾಯಂದ್ರಿಗೆ ಅಷ್ಟು ಉನ್ನತವಾದಂತ ಪದವಿಯನ್ನ ನಾವು ಕೊಟ್ಟಿದ್ದು. ಆದ್ರಿಂದ ತಾಯಂದ್ರು ಜಾಗೃತರಾಗಬೇಕಾಗಿದೆ. ತಾಯಂದ್ರು ಅಂದ್ರೆ ಯಾರ್ಯಾರ ಹೆಣ್ಣು ಮಕ್ಕಳು ಇದ್ದೀರೋ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ಪರಂಪರೆಯನ್ನ ನಾವು ಹೆಣ್ಣು ಮಕ್ಕಳನ್ನ ಯಾವತ್ತಿಗೂ ಕೂಡ ಅಡಿಗೆ ಮನೆಗೆ ಸೀಮಿತ ಮಾಡಿದವ್ರು ಅಲ್ವೇ ಅಲ್ಲ, ಮನೆ ಹೊಸರೊಳಗೆ ಸೀಮಿತ ಮಾಡಿದವ್ರು ಅಲ್ವೇ ಅಲ್ಲ. ನಮ್ಮ ಹೆಣ್ಣು ಮಕ್ಕಳು ಜಾಗೃತರಾಗಬೇಕಂದ್ರೆ ಯಾವ ರೀತಿ ಜಾಗೃತರಾಗಬೇಕು, ಯಾವ ಮಟ್ಟಕ್ಕೆ ಜಾಗೃತಿ ಇತ್ತು ನಮ್ಮ ಹೆಣ್ಣು ಮಕ್ಕಳಲ್ಲಿ ಹಿಂದೊಂದು ಕಾಲದಲ್ಲಿ ಯೋಚನೆ ಮಾಡಿ. ಇವತ್ತಿಗೂ ನಾನು ಈ ಕ್ಷಣ ನಿಮ್ಮ ಮುಂದೆ ನಿಂತ್ಕೊಂಡು ಬ್ರಿಟಿಷರ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ಮ ಕಣ್ಮುಂದೆ ಯಾವ ಭಾವಚಿತ್ರ ಬರ್ಬೋದು? ಅಲಂಕಾರ ಮಾಡ್ಕೊಂಡು ಅಂತಃಪುರದಲ್ಲಿ ತನ್ನ ಪಾಡಿಗೆ ತನ್ ಕೂತಿರುವಂತ ಹೆಣ್ಮಕ್ಳ ನೆನಪಾಗ್ಬೋದು. ನಾನು ಈ ಕ್ಷಣ ನಿಮ್ಮ ಮುಂದೆ ಮೊಘಲರ ರಾಣಿಯರನ್ನ ನೆನಪಿಸ್ಕೊಳ್ಳಿ, ಯಾವ ಭಾವಚಿತ್ರ ನೆನಪಾಗುತ್ತೆ? ಪರದೆ ಹಿಂದ್ಗಡೆ ಕೈಯಲ್ಲಿ ಒಂದು ಗುಲಾಬಿ ಹಿಡ್ಕೊಂಡು ತನ್ನ ಪಾಡಿಗೆ ತನ್ನ ಅರಮನೆಯಲ್ಲಿ ಕೂತಿರುವಂತ ಹೆಣ್ಣು ಮಗಳ ಭಾವಚಿತ್ರ ನೆನಪಾಗ್ಬೋದು ನಮಗೆ. ಅದೇ ನಾನು ಈ ಕ್ಷಣ ಹಿಂದೂ ಧರ್ಮದ ರಾಣಿಯರನ್ನ, ಭಾರತದ ರಾಣಿಯರನ್ನ ನೆನಪಿಸ್ಕೊಳ್ಳಿ ಅಂದ್ರೆ ನಮ್ಮ ಕಣ್ಣು ಮುಂದೆ ಅಲಂಕಾರ ಮಾಡಿಕೊಂಡು ಕೈಯಲ್ಲಿ ಗುಲಾಬಿ ಹಿಡ್ಕೊಂಡು ಅಂತ.